ಸರಳ ಸಜ್ಜನಿಕೆಯ ವ್ಯಕ್ತಿ ಶ್ರೀಯುತ ನಾ ಡಿಸೋಜ ಅವ್ರ ಮನೆಗೆ ಬಂದಿದ್ದೀನಿ ನಾನು ಇವತ್ತು. ಇವತ್ತು ಶ್ಲೋಕ ಮಡುಗಟ್ಟಿದೆ ಶ್ರೀಯುತ ನಾ ಡಿಸೋಜ ಅವರ ಮನೆಯಲ್ಲಿ. ನೀವು ನೋಡ್ಬೋದು, ನಾ ಡಿಸೋಜ ಅವ್ರ ಮನೆಯಲ್ಲಿ ಹೇಗಂದರೆ ನಾ ಡಿಸೋಜ ಅವರ ಫೋಟೋ ಇಟ್ಟು ಇವತ್ತು ಸೂತಕದ ಛಾಯೆ ಮೂಡಿದೆ. ಅವರಿಗೆ ಬಂದಂತಹ ಪ್ರಶಸ್ತಿಗಳು ನೋಡ್ಬೋದು. ಇದು ಡಾಕ್ಟರೇಟ್ ಪ್ರಶಸ್ತಿ, ಇದು ಆಳ್ವಾಸ್ ನುಡಿಸಿರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಇದು ಫೋಟೋಸ್ ಇದೆ. ಹಾಗೂ ಇನ್ನೂ ಹಲವಾರು ಮೊಮೆಂಟೋಸ್ಗಳು ಇದ್ದಾವೆ. ಅವರು ನಾ ಡಿಸೋಜ ಅವರು ತುಂಬ ಸರಳ ವ್ಯಕ್ತಿ. ಅಂದರೆ ಅವ್ರು ಇದೇ ರೂಮ್ ಅವ್ರದ್ದು, ಇದೇ ಅವರ ಆಸ್ತಿ ನಾನು ನೋಡಿದಂಗೆ. ಹೌದು, ಕುಟುಂಬ ಅವರದ್ದು. ಹಾಗೆ ಅವರ ಮಗ ಹಾಗೂ ಅವರ ಧರ್ಮಪತ್ನಿಯೊಂದಿಗಿರುವಂಥ ಫೋಟೋ. ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಂಥದ್ದು. ಹಾಗೆ ಅವರ ಪುಸ್ತಕಗಳು ಇಲ್ಲಿರುವಂಥದ್ದು. ಇದು ಸರಳ ವ್ಯಕ್ತಿ ನಾ ಡಿಸೋಜ ಅವರು ಇದ್ದಂಥ ಒಂದು ಮನೆ. ಯಾವುದೇ ರೀತಿಯಲ್ಲಿ ಆಡಂಬರ ಇಲ್ಲದೆ ಬದುಕಿದಂತಹ ಶ್ರೀಯುತ ನಾ ಡಿಸೋಜ ಅವರು.